ಹಲೋ ಎಲ್ರಿಗೂ. ಸೊ ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಿಮ್ಮ ಮುಂದೆ ನಾನೊಂದು ವೀಡಿಯೋನ ತೊಗೊಂಡು ಬಂದಿದ್ದೀನಿ, ಒಂದು ವಿಷಯನ. ಸೊ ಏನು ಅಂತ ಅಂದರೆ, ನಾನು ಮಾಡದೇ ಇರೋಂಥ ತಪ್ಪಿಗೆ ನಾನು ಅನ್ನಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಸೊ ಈ ವಿಷಯನ ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ತಪ್ಪು ಮಾಡಿಲ್ವಲ್ಲ. ಸೊ ಅದ್ರ ಬಗ್ಗೆ ಶೇರ್ ಮಾಡ್ಕೊಂಡ್ರೆ ನಾನು ಸುಮ್ಮನೆ ಇರೋಕ್ಕೆ ನನ್ನ ಮನಸ್ಸು ಒಪ್ಪಲ್ಲ. ಯಾಕಂದರೆ ಅದರಲ್ಲಿ ನಾನೇನಾದರೂ ತಪ್ಪು ಮಾತಾಡಿದರೆ, ಇಲ್ಲ ಹೋಗಲಿ ನಾನೇನಾದರೂ ತಪ್ಪಾಗಿ ಏನಾದರೂ ಒಂದು ಮೆಸೇಜ್ ಕೊಟ್ಟಿದ್ದರೆ, ಸರಿ ಬಿಡು ನಾನು ಅದರಲ್ಲಿ ತಪ್ಪು ಮಾಡಿದ್ದೀನಿ ಅದಕ್ಕೋಸ್ಕರ ಹೇಳಿದ್ದಾರೆ ಅಂತ ನಾನು ಸರಿಪಡಿಸ್ಕೊತೀನಿ. ಸ್ವಲ್ಪ ಜನ ಹೇಳೋ ವಿಷಯದಲ್ಲಿ, ಹೇಳೋ ಕಾಮೆಂಟ್ ಸೆಕ್ಷನಲ್ಲಿ ಅವರು ಬರೆದು ಕಳಿಸ್ತಿರಲ್ಲ ನೀವು, ಅದನ್ನು ನಾನು ಸರಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಹೊರತು ನಾನು ಬೇಗ ಅವ್ರನ್ನ ವಾದ ಮಾಡೋಕ್ಕೆ ಹೋಗಲ್ಲ. ಸೊ ಫಸ್ಟು ಯೋಚನೆ ಮಾಡ್ತೀನಿ, ಅದರಲ್ಲಿ ನಂದೇನೋ ತಪ್ಪಿಲ್ವಾ ಆವಾಗ ವಾದ ಮಾಡ್ತೀನಿ. ಅದು ಬಿಟ್ಟರೆ ಸೊ ಸುಮ್ಮನೆ ಅನ್ನಿಸ್ಕೊಳಕ್ಕೆ ರೆಡಿ ಇಲ್ಲ. ಅದಕ್ಕೋಸ್ಕರ ಮೊನ್ನೆ ಒಬ್ಬರು ಕಾಮೆಂಟ್ ಮಾಡಿದರು. ಸೊ ಏನಂತ ಅಂದರೆ ತೋರಿಸ್ತೀನಿ, ನಾನು ಪ್ರೂಫ್ ಇಲ್ಲದೆ ಏನು ಮಾತಾಡೋಕ್ಕೆ ಹೋಗಲ್ಲ. ಸೊ ನೋಡಿ ಇಲ್ಲಿದೆ ಅವ್ರು ಕಳಿಸಿರೋ ಅಂಥದ್ದೆಲ್ಲನೂ, ಅದು ನಿಮಗೆ ರಿವರ್ಸಲ್ಲಿ ಕಾಣಿಸ್ತಾ ಇದೆ. ನಾನು ಓದ್ತೀನಿ, ಸೊ ನಿಮಗೆ ಅರ್ಥ ಆಗುತ್ತೆ. ಒಬ್ಬರು ಚಂದು ಶಿವು ಅಂತ ಹೇಳ್ಬಿಟ್ಟು ಐಡಿಯಿಂದ ಅವರು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ತೋರಿಸ್ಕೊಡಿ ಮ್ಯಾಮ್ ಅಂತ ಕಳಿಸಿದ್ರು. ಸೊ ಅದಕ್ಕೆ ನಾನೇನು ರಿಪ್ಲೈ ಮಾಡಿದೆ, ಸಿಸ್ ಚಾನಲ್ ಕ್ರಿಯೇಟ್ ಮಾಡೋದು ತುಂಬ ಸೆಟ್ಟಿಂಗ್ಸ್ ಇದೆ, ನೀವು ಟೆಕ್ ಚಾನಲ್ ನೋಡಿ ಕ್ರಿಯೇಟ್ ಮಾಡಿ ಅಂತಂದು ಹೇಳಿದೆ. ಯಾಕಂದರೆ ಅದು ಒಂದು 5 ನಿಮಿಷದಲ್ಲಿ 10 ನಿಮಿಷದಲ್ಲಿ ಹೇಳ್ಕೊಡುವಂಥದ್ದಲ್ಲ, ತುಂಬ ಪ್ರೋಸೆಸ್ ಇರುತ್ತೆ. ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ನಾವು ಮಾಡಿಲ್ಲ ಅದು ಕ್ರಿಯೇಟು, ನಮ್ಮ ಮನೆಯವರು ಅವ್ರ ಬ್ರದರ್ ಕೈಲಿ ಮಾಡಿಸಿರೋ ಅಂಥದ್ದು. ಅದನ್ನು ನಾನು ಆ ರೀತಿ ಹೇಳಿದೆ, ಅದು ತುಂಬ ಪ್ರೋಸೆಸ್ ಇದೆ, ನೀವು ಬೇಕಾದರೆ ಬೇರೆಯವರು ಟೆಕ್ ಚಾನಲ್ ನೋಡಿ, ಇಲ್ಲ ಯಾರಾದರೂ ಸೈಬರ್ ಸೆಂಟರ್ ಹತ್ರ ಹೋಗಿ ಕ್ರಿಯೇಟ್ ಮಾಡಿಸಿ, ಸ್ವಲ್ಪ ತಿಳಿದಿರೋರ ಹತ್ರ ಕ್ರಿಯೇಟ್ ಮಾಡಿಸಿ, ನಮ್ಗೆ ಈ ರೀತಿ ನಮ್ಮ ಬ್ರದರ್ ಕ್ರಿಯೇಟ್ ಮಾಡಿಕೊಟ್ಟಿದ್ರು ಅಂತಂದು ಹೇಳಿದ್ದು. ಸೊ ಅದಕ್ಕೆ ಬಾಸ್ M4R ಅಂತ ಇದೆ. ಸೊ ID ಅವ್ರದ್ದು ಇಲ್ಲಿದೆ. ಅವ್ರೇನು ಕಳಿಸಿದ್ದಾರೆ, ಅವರು ತೋರಿಸಲ್ಲ, ಫಸ್ಟ್ ನಿಮ್ಮ Caste ಯಾವುದು ಅವರಿಗೆ ಹೇಳು ಸೊ ಅಂತ ಹೇಳಿದ್ದಾರೆ. ಅದಕ್ಕೆ ಇವರು ಚಂದು ಶಿವು ಅವರು ವೈ ಅಂತ ಕಳಿಸಿದ್ದಾರೆ, ಯಾಕೆ ಅಂತ. ಅದಕ್ಕೆ ಅವರು ಬಾಸ್ ಅನ್ನೋರು ಮತ್ತೆ ರಿಪ್ಲೈ ಮಾಡಿದ್ದಾರೆ ಏನಂತ, because she have told her caste name, please see her comments, if you are eligible only they will say Guru, common sense ಇಟ್ಕೋ ಸ್ವಲ್ಪ, ಅವರು ಲೀಸ್ಟ್ ನೋಡಿ ಅಂತಂದು ಹೇಳಿದ್ದಾರೆ. ಸೊ ನಾನು ಅದಕ್ಕೆ ರಿಪ್ಲೈ ಇವ್ರಿಗೆ ಏನು ಮಾಡಿದೆ ಬಾಸ್ ಅನ್ನೋರಿಗೆ ಅಂದರೆ, ಬ್ರದರ್ ತಪ್ಪು ತಿಳ್ಕೊಬೇಡಿ, ಯಾವುದಾದ್ರೂ ಏನು Caste ಅದರ ಬಗ್ಗೆ ಏನಕ್ಕೆ ಮಾತಾಡ್ತೀರಾ, ನನಗೆ ಚಾನಲ್ ಕ್ರಿಯೇಟ್ ಮಾಡೋಕ್ಕೆ ಬರಲ್ಲ, ನಮ್ಮ ಚಾನಲ್ ಬೇರೆಯವರ ಹತ್ರ ಕ್ರಿಯೇಟ್ ಮಾಡಿಸಿರೋದು ನಮ್ಮ ಮನೆಯವರು ಅಂತ ನಾನು ರಿಪ್ಲೈ ಮಾಡಿದ್ದೀನಿ. ಅಲ್ಲ, ಇಷ್ಟು ನಾನು ಒಂದು ವಿಷಯನ ಹೇಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸರಿ ಇದ್ದರೆ ಸರಿ ಅಂದ್ಬಿಡಿ, ಇಲ್ಲಾಂದರೆ ತಪ್ಪು, ನೀವು ಮಾಡೋ ಅಂಥದ್ದು ತಪ್ಪು ಅಂತ ಹೇಳ್ಬಿಡಿ, ನಾನು ತಿದ್ಕೊತೀನಿ. ನಾನು ಯಾವುದೇ ಒಂದು ವಿಡಿಯೋದಲ್ಲಿ ನಮ್ಮ Caste ಬಗ್ಗೆ ನಾನು ಮಾತಾಡಿಲ್ಲ. ಸೊ ನಾನು ನಮ್ಮ Caste ಅವ್ರಿಗೆ ಈಗ ಅವ್ರು ಏನು ಹೇಳ್ತಿದ್ದಾರೆ, ಇನ್ನೊಬ್ಬರು ರಿಪ್ಲೈ ಏನು ಮಾಡ್ತಿದ್ದಾರೆ ಅಂದರೆ, ಅವ್ರ ಉದ್ದೇಶ ಏನಂದರೆ, ನಾನು ನಮ್ಮ Caste ಅವ್ರಿಗೆ ಮಾತ್ರ ಸಪೋರ್ಟ್ ಮಾಡ್ತೀನಂತೆ, ಬೇರೆಯವ್ರ Caste ಅವ್ರಿಗೆ ಸಪೋರ್ಟ್ ಮಾಡಲ್ವಂತೆ. ಸೊ ಏನು ಮೈಂಡ್ ಸೆಟ್ ಜನ ಇರ್ತಾರೆ ಅಂದರೆ, ನಿಜ ನನ್ಗೆ ಹಂಗೆ ನಿಜ ಅವತ್ತಿಂದ ಸಖತ್ತು ಕೋಪ ಇದೆ, ಇದ್ರ ಬಗ್ಗೆ ಮಾತಾಡಬೇಕು ಅಂತಂದೇ ಬಂದಿದ್ದು. ಸೊ ನಿಮಗೂ ಒಂದು ಕ್ಲಾರಿಫೈ ಕೊಟ್ಟಂಗೆ ಆಗುತ್ತೆ. ಯಾಕಂದರೆ ತಿಳಿದೇ ಇರೋರು ಏನಾದರೂ ಈ ಥರ ತಪ್ಪಾಗಿ ಮಾತಾಡ್ತಾರೆ, ನೀವು ವಿಡಿಯೋ ನೋಡ್ತಾ ಇರ್ತೀರ, ತುಂಬ ದಿನದಿಂದ ನೋಡ್ತಾ ಇರೋರು ತುಂಬ ಜನ ಇದ್ದೀರಾ, ನಾನು ಸ್ಟಾರ್ಟಿಂಗಿಂದ ನೋಡ್ತಾ ಇದ್ದೀರಾ. ನಾನು ಯಾವತ್ತಾದರೂ ನಮ್ಮ Caste ಹೈಲೈಟ್ ಅಂತ ನಾನು ಮಾತಾಡಿದ್ದೀನ? ಸೊ ಅವರು Caste ಏನಕ್ಕೆ ಬರಬೇಕು ಇಲ್ಲಿ ಇಷ್ಟಕ್ಕೂ? ಸೊ ನನಗೆ Caste ಫೀಲಿಂಗ್ ಇಲ್ಲ. ಸೊ ನಾನು ಹೇಳ್ಬೇಕಂದ್ರೆ ನನಗೂ ನಮ್ಮ ಮನೆಯವ್ರಿಗೂ ಆ ಥರ Caste ಫೀಲಿಂಗ್ಸೇ ಇಲ್ಲ. ಆ ಥರ ಇದ್ದರೆ ನಾವು ಯಾರ ಮನೆಗಳಿಗೂ ಹೋಗ್ತಾ ಇರಲಿಲ್ಲ. ಸೊ ನಾವೇನು ಇದು ಅಂತಂದು ಹೇಳ್ತಾ ಇಲ್ಲ, ಹೇಳ್ತಾ ಇರೋದು. ಸೊ ಎಲ್ಲರೂ ಮನುಷ್ಯರು ಒಂದೇ. ಸೊ ನಾನು ಎಲ್ಲಾದರೂ Caste ಬಗ್ಗೆ ಮಾತಾಡಿದ್ರೆ, ನೀವೇ ತಪ್ಪಾಗಿ ನಾನು ಮಾತಾಡಿದ್ರೆ ಹೇಳಿ, ವಿಡಿಯೋದಲ್ಲಿ ತಿದ್ಕೊಂತೀನಿ ನಾನು. ಸೊ ಅದ್ಬಿಟ್ಟು ಇನ್ನು ನಾರ್ಮಲಾಗಿ ಇನ್ನು ಹಬ್ಬಗಳು ಮಾಡಿದ್ರೆ ಇನ್ನು ಅಪ್ಲೋಡ್ ಮಾಡದೇ ಇರ್ತೀನಿ ಆ ವಿಡಿಯೋ. ಸೊ ಅದರಲ್ಲಿ ನಾವು ನಮ್ಮ ಮನೆಯಲ್ಲಿ ನನ್ನ ಲೈಫ್ ಸ್ಟೈಲ್ ಏನು ನಡೆಯುತ್ತೋ ಅದು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋಸ್ ಮುಖಾಂತರ. ನಾವು ವಾಲ್ಮೀಕಿ ಹಬ್ಬ ಮಾಡಿದ್ವಲ್ಲ, ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ Caste ಬಗ್ಗೆ ಮಾತಾಡೋದಾದರೆ. ಮತ್ತು ಕಿಚ್ಚ ಸುದೀಪ್ ಸರ್ ಅವ್ರದ್ದು ಬರ್ತ್ಡೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟು ಬಿಟ್ಟರೆ ನಾನು ಇನ್ನೆಲ್ಲೂ ನಮ್ಮ Caste ಇದು ಅದು ಅಂತ ನಾನು ಮಾತಾಡಿಲ್ಲ. ಸೊ ನೀವು ಅಬ್ಸರ್ವ್ ಮಾಡ್ತಾ ಇರ್ತೀರ, ಡೈಲಿ ನಾನು ವ್ಲಾಗಲ್ಲಿ ನೋಡ್ತಾ ಇರ್ತೀರ. ಆಮೇಲೆ ಸ್ವಲ್ಪ ಜನ ಕೇಳ್ತಾ ಇರ್ತೀರ ನಿಮ್ಮ Caste ಯಾವುದು ಅಂತಂದು. ನಾನು ತುಂಬ ಜನಕ್ಕೆ ರಿಪ್ಲೈ ಮಾಡಿರಲಿಲ್ಲ ಸ್ವಲ್ಪ ದಿನ. ಆವಾಗ ಪ್ಲೀಸ್ ಹೇಳಿ ಮೇಡಮ್, ನಮಗೆ ತಿಳ್ಕೊಬೇಕು ಅಂತ ಆಸೆ ಹೇಳಿ ಅಂದಿದ್ದಕ್ಕೆ ನಾವು ವಾಲ್ಮೀಕಿ ಜನಾಂಗದವರು, ನಾವು ವಾಲ್ಮೀಕಿ ನಾಯಕರು ಅಂತಂದು ಹೇಳಿದ್ದೀನಿ ಸ್ವಲ್ಪ ವೀಡಿಯೋಸಲ್ಲಿ. ಅದಕ್ಕೋಸ್ಕರ ನೀವು ತುಂಬ ಜನ ಹೇಳ್ತಾ ಇದ್ರಿ ಈ ಥರ ಕಾಮೆಂಟ್ಸ್ಗೆಲ್ಲ ಇಗ್ನೋರ್ ಮಾಡಿ ಸಿಸ್ ಅಂತಂದು. ಒಂದೊಂದು ಕಾಮೆಂಟ್ ಹೆಂಗಿರುತ್ತೆ ಅಂದರೆ ನಾನು ಬಿಟ್ಬಿಡೋಣ ಅನಿಸುತ್ತೆ, ಆದರೆ ನನ್ಗೆ ಕೋಪ ಬಂದ್ಬಿಡುತ್ತೆ, ಆ ಥರ ಇರುತ್ತೆ. ಸೊ ಕೋಪ ಬರ್ಸೋಕ್ಕೆ ಆ ರೀತಿ ಮಾತಾಡ್ತಾರೆ, ಕಾಮೆಂಟ್ ಮಾಡ್ತಾರೆ ಅಂತ ನನಗೂ ಗೊತ್ತು. ಸೊ ಆದ್ರೂ ಇದು ನನಗೆ ಇಷ್ಟ ಆಗಲಿಲ್ಲ ಈ ಕಾಮೆಂಟು. ಸೊ ಅದಕ್ಕೋಸ್ಕರ ಇದನ್ನ ತೊಗೊಳಕ್ಕೆ ಆಗ್ತಾ ಇಲ್ಲ ನನ್ನ ಕೈಲಿ. ಸೊ ಅದಕ್ಕೆ ಫಸ್ಟ್ Caste ಅನ್ನೋದು ಬಿಟ್ಬಿಡಿ. ಸೊ ಯಾರಾದರೆ ಏನು, ಎಲ್ಲರೂ ಮನುಷ್ಯರೇ. ಸೊ ಅದು ನನ್ನಲ್ಲಿ ನಮ್ಮ ಮನೆಯವರಲ್ಲಿ ಇದೆ. ಸೊ ಆ ಭಾವನೆ ನಮಗೆ ಅದು ಗೊತ್ತು. ಸೊ ಅದು ಬಿಟ್ಟು ನಿಮಗೆ ಪ್ರೂವ್ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ವಿಡಿಯೋದಲ್ಲೂ ನಾನು ಎಲ್ಲೂ Caste ಬಗ್ಗೆ ಎಲ್ಲ ನಾನು ಮಾತಾಡಿಲ್ಲ. ಸೊ ಅದನ್ನು ಸ್ವಲ್ಪ ನೋಡ್ಕೊಂಡು ವಿಡಿಯೋ, ಆಮೇಲೆ ವಿಡಿಯೋ ಕೆಳಗೆ ಕಾಮೆಂಟ್ ಮಾಡೋದನ್ನ ಕಲೀರಿ. ಸೊ ಅಷ್ಟೇ, ಅವ್ರಿಗೆ ಹೇಳೋದಷ್ಟೇ. ಅವರು ಕಾಮೆಂಟ್ ಮಾಡಿದ್ರಲ್ಲ ಅವರಿಗೆ. ಸೊ ನೋಡಿ, ತುಂಬ ಜನ ಇದನ್ನೇ ಕೇಳ್ತಾ ಇದ್ದೀರಾ, ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ತೋರಿಸ್ಕೊಡಿ ಅಂತ. ಸೊ ಅವರಿಗೆಲ್ರಿಗೂ ಈ ವಿಡಿಯೋ ಮುಖಾಂತರನೇ ಹೇಳ್ತಾ ಇದ್ದೀನಿ. ಸೊ ತಮ್ಲೈನು ಅಷ್ಟೇ, ಒಂದು ಆ್ಯಪಲ್ಲಿ ನಾವು ಈಗ ಪಿಕ್ಸೆಲ್ ಆ್ಯಪಲ್ಲಿ ನಾನು ಮಾಡುವಂಥದ್ದು, ಅದನ್ನು ನಾನು ಈಗ ಕವರ್ ಮಾಡಬೇಕಂದ್ರೆ ಇನ್ನೊಂದು ಮೊಬೈಲ್ ಬೇಕು ನನಗೆ. ಸೊ ನನಗೆ ಇನ್ನೊಂದು ಮೊಬೈಲ್ ಇಲ್ಲ. ಇದೇ ವಿಡಿಯೋದಲ್ಲೇ ನಾನು ವೀಡಿಯೋಸು ಆ್ಯಂಡ್ ಎಲ್ಲ ಅಪ್ಲೋಡ್ ಮಾಡೋದು, ಶೂಟ್ ಮಾಡೋದು ಎಲ್ಲ ಇದರಲ್ಲೇ ಮಾಡ್ತಾ ಇರ್ತೀನಿ. ಸೊ ಯಾರ್ದೋ ಬೈಕ್ ಫುಲ್ ಸೌಂಡು, ಅದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ ನಿಮಗೆ. ಇವ್ರು ಏನಕ್ಕೆ ಇಷ್ಟು ಕೇಳೋದು ತೋರಿಸ್ತಾ ಇಲ್ಲ ಅಂತ ಅಂದ್ಕೊತಾ ಇರ್ಬೋದು. ನಾನು ಕಾಮೆಂಟಲ್ಲಿ ರಿಪ್ಲೈ ಮಾಡೋಕ್ಕಾಗಲ್ಲ ಜಾಸ್ತಿ, ನನಗೂ ತುಂಬ ಕೆಲಸಗಳಿರ್ತವೆ, ವರ್ಕ್ ಇರ್ತವೆ, ವೀಡಿಯೋಸ್ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಪ್ರತಿಯೊಂದು ನಾವೇ ನೋಡ್ಕೋಬೇಕು. ಹಾಗಾಗಿ ನನಗೂ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕಾಮೆಂಟಲ್ಲಿ ಜಾಸ್ತಿ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಆದ್ರೂ ನಾನು ಪ್ರತಿಯೊಂದು ಕಾಮೆಂಟ್ಗೂ ನಿಮಗೆ ಶಾರ್ಟಾಗಿ ರಿಪ್ಲೈ ಮಾಡ್ತಾ ಇದ್ದೀನಿ, ನಿಮಗೆ ಉತ್ತರ ಕೊಡ್ತಿದ್ದೀನಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೋಡಿ. ಟೆಕ್ ಚಾನಲ್ ಅಂದರೆ ನೋಡಿ, ಯೂಟ್ಯೂಬಲ್ಲೇ ತುಂಬ ಜನ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿರ್ತಾರೆ, ನಿಮ್ಗೆ ಅರ್ಥ ಆಗೋ ರೀತಿ. ನೀವು ಪಾಸ್ ಮಾಡ್ಕೊಂಡು ಅವ್ರು ಏನು ವೀಡಿಯೋನ ಪಾಸ್ ಮಾಡಿ ನೋಡ್ಬೋದು ಆರಾಮಾಗೆ. ನಿಮಗೆ ಯಾವ ರೀತಿ ಅರ್ಥ ಆಗುತ್ತೋ ಆ ರೀತಿ ಅರ್ಥ ಮಾಡ್ಕೊಂಡು ಅವರು ನಿಮ್ಗೆ ಅರ್ಥ ಆಗೋ ರೀತಿನೇ ಎಕ್ಸ್ಪ್ಲೈನ್ ಮಾಡಿರ್ತಾರೆ. ಒಂದ್ಸರಿ ಚೆಕ್ ಮಾಡಿ ಅವ್ರ ವೀಡಿಯೋಸು ಕ್ರಿಯೇಟ್ ಮಾಡ್ಕೊಳ್ಳಿ. ಮತ್ತು ತಮ್ಲೈನು ಅಷ್ಟೇ. ಸೊ ನಾವು ನಮ್ಗೆ ಯಾರು ಹೇಳ್ಕೊಟ್ಟಿಲ್ಲ, ನಾವು ಅಷ್ಟೇ ಬರೀ ವೀಡಿಯೋಸ್ ನೋಡೇ ಕಲಿತು ಈ ರೀತಿ ಎಲ್ಲ ಮಾಡ್ಕೊಂಡು ಬರ್ತಾ ಇರೋದು ಮುಂದೆ.
ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಅದು ಬಿಟ್ಟರೆ ಇನ್ನೇನು ಉದ್ದೇಶ ಇಲ್ಲ ನನಗೆ. ಈ ಥರ ವೀಡಿಯೋ ಎಲ್ಲ ಕವರ್ ಮಾಡಬೇಕು, ಮತ್ತು ನಿಮಗೆ ಅದು ಪಿಕ್ಸೆಲ್ ಲ್ಯಾಬಲ್ಲಿ ನಾನು ತಮ್ಲೇನ್ ಯಾವ ರೀತಿ ಮಾಡ್ತೀನಿ ಅದೆಲ್ಲ ಮಾಡಬೇಕಂದ್ರೂ ಒಂದು ಮೊಬೈಲ್ ಎಕ್ಸ್ಟ್ರಾ ಇರಬೇಕು ನಾನು. ಸೊ ಒಂದು ಮೊಬೈಲಲ್ಲಿ ಮಾಡ್ತಾಯಿದ್ರೆ ಇನ್ನೊಂದು ಮೊಬೈಲಲ್ಲಿ ಆ ವಿಡಿಯೋ ಕವರ್ ಆಗ್ತಾ ಇರಬೇಕು. ಅದಕ್ಕೋಸ್ಕರ ಒಂದು ಮೊಬೈಲ್ ಇದೆ, ಅದರಲ್ಲಿ ನಾನು ಹೆಂಗೆ ಕವರ್ ಮಾಡಲಿ ಹೇಳಿ? ನಾವು ನಮ್ಮ ಮನೆಯವ್ರದ್ದು ಅಷ್ಟಾಗಿ ವರ್ಕೇ ಆಗಲ್ಲ ಅದು ಮೊಬೈಲು, ಕ್ಯಾಮ್ರಾನೂ ಚೆನ್ನಾಗಿಲ್ಲ ಅವ್ರದ್ದು. ಸೊ ಅದಕ್ಕೋಸ್ಕರ ನಮಗೂ ಸ್ವಲ್ಪ ಪ್ರಾಬ್ಲಮ್ಸ್ ಅನ್ನೋದಿರುತ್ತೆ, ಎಲ್ಲನೂ ಹೇಳೋಕ್ಕೆ ಆಗಲ್ಲ ಪ್ರತಿಯೊಂದೂ. ಆದರೂ ನಾನು ಹೇಳ್ತಾ ಇದ್ದೀನಿ. ಸೊ ಇದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ ನಿಮಗೆ. ಬೇರೆ ಯಾರಾದರೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು, ಸೊ 2-3 ಕ್ಯಾಮ್ರಾ ಇಟ್ಟಿರ್ತಾರಲ್ಲ ಅಂಥವ್ರನ್ನ ಕೇಳಿ, ಸೊ ಹೇಳ್ಕೊಟ್ರು ಹೇಳ್ಕೊಡ್ತಾರೆ ನಿಮಗೆ. ಸೊ ನಾನು ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ ಯೂಟ್ಯೂಬ್ ಬಗ್ಗೆ. ಅಷ್ಟೇ ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಮಾತಾಡಬೇಕು, ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ಯಾರ ಬಗ್ಗೆ ಆದರೂ ಮಾತಾಡಬೇಕಾದ್ರೆ ಸ್ವಲ್ಪ ತಿಳ್ಕೊಂಡು ಮಾತಾಡಿ ಅಷ್ಟೇ. ಕಾಮೆಂಟ್ ಆ ರೀತಿ ಮಾಡೋರ್ಗೆ ಹೇಳ್ತಾ ಇರೋದು, ಎಲ್ರಿಗೂ ಅಲ್ಲ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ನನ್ನ ವೀಡಿಯೋಸ್ನ ನೋಡ್ತೀರಾ. ಸೊ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ನನಗೆ ಕೊನೆಯವರೆಗೂ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಬರ್ತೀರಾ. ಸೊ ಇನ್ನೊಂದು ಸ್ವಲ್ಪ ಲೈಕ್ ಮಾಡಿ ಹಾಗೆ ವಿಡಿಯೋಗೆ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರೆಲ್ಲ ನೋಡ್ತಾ ಇದ್ರೆ. ಸೊ ನಿಮ್ಮಿಂದ ಈ ಹೆಲ್ಪ್ ಆಗುತ್ತೆ ನನಗೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಚಿಕ್ಕದಾಗಿ ವಿಡಿಯೋನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಫೈನಲಿ ಹೇಳ್ತಾ ಇದೀನಿ. ನನಗೆ ಯಾವುದೇ ಥರ ಕ್ಯಾಸ್ಟ್ ಫೀಲಿಂಗ್ ಆಗಿರ್ಬೋದು, ಕ್ಯಾಸ್ಟ್ ನಮ್ಮ ಕ್ಯಾಸ್ಟ್ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ಬೇರೆ ಕ್ಯಾಸ್ಟ್ ಅವ್ರಿಗೆ ಸಪೋರ್ಟ್ ಮಾಡಲ್ಲ ಅನ್ನೋದೆಲ್ಲ ಇಲ್ಲ ನನ್ನ ಹತ್ರ. ಸೊ ನಮ್ಮ ಮನೆಯವ್ರ ಹತ್ರನೂ ಇಲ್ಲ. ಸೊ ಅದನ್ನು ತಿಳ್ಕೊಂಡು ಅದು ಏನು ನೋಡಿದ್ರೂ ಗೊತ್ತಾಗ್ತಿಲ್ಲ ನನಗೆ ವಿಡಿಯೋದಲ್ಲಿ. ನಿಮಗೆ ಮ್ಯಾನಸ್ ಇಲ್ವಾ ನೋಡಿ ಒಂದು ಸಾರಿ ಅವ್ರ ವೀಡಿಯೋಸು ಅಂತಾರೆ. ಯಾವ ವಿಡಿಯೋದಲ್ಲಾದರೂ ಏನಾದರೂ ಹೇಳಿದೆ. ಅದಕ್ಕೆ ಸ್ವಲ್ಪ ಕಾಮೆಂಟ್ ಮಾಡಬೇಕಾದ್ರೆ ನೋಡಿ ಮಾಡಿ. ಏನು ಜನ ಥೂ, ನನಗಂತೂ ಭಾಳ ಕೋಪ ಇದೆ ಕಾಮೆಂಟ್ ಮಾಡಿರೋರ್ ಮೇಲೆ. ಸೊ ನಿಜವಾಗ್ಲೂ. ಸೊ ಅದಕ್ಕೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹೊಸಬರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾಯಿರಿ. ಸಂಜೆ ಆಗಲೇ ಒಂದು 5:30 ಆಗಿತ್ತು. ಇಲ್ಲಿ ನಮ್ಮಮ್ಮ ಅವರು ಅಗಸೆ ಗಿಡದಲ್ಲಿ ಗಿಳಿ ಒಂದೆರಡು ಬಂದು ಕುತ್ಕೊಳ್ತವೆ ನೋಡಿ. ಅದು ಅಂದರೆ ಆಪೋಸಿಟ್ ಹಿಡ್ದಿದ್ದೀವಿ ಕ್ಯಾಮ್ರಾ, ಅದಷ್ಟಾಗಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನಿಮಗೆ. ಶೇಪ್ ಕಾಣ್ತಾ ಇರ್ಬೋದು ಅದ್ರ ಮೇಲ್ಗಡೆ ನೋಡಿ. ಸೊ ಅಲ್ಲಿ ಕಾಣ್ತಾ ಇದೆ, ನಿಮ್ಗೆ ಮಿಸ್ ಕಾಡ್ತಾ ಇದೆಯಲ್ಲ. ಸೊ ಅದು ಗಿಳಿ ಭಾಳ ಚೆನ್ನಾಗಿರುತ್ತೆ, ಯಾವಾಗಲೂ ಇರುತ್ತೆ ಅದು ಸಂಜೆ ಟೈಮಲ್ಲಿ. ಅದಕ್ಕೆ ಅದೊಂದು ಕ್ಲಿಪ್ಪು ಆ್ಯಡ್ ಮಾಡೋಣ, ನಿಮ್ಗೆ ತೋರಿಸೋಣ ಅಂತಂದು ಹೇಳ್ಬಿಟ್ಟು ತೋರಿಸ್ತಾ ಇದ್ದೀವಿ. ಆ ಕಡೆಯಿಂದ ಶೂಟ್ ಮಾಡಿದರೆ ಚೆನ್ನಾಗಿ ಕವರ್ ಆಗೋದು. ಅದು ನಾವೇನಾದರೂ ಸೌಂಡ್ ಮಾಡಿದ್ರೆ ಹಾರೋಗ್ಬಿಡುತ್ತೆ, ಅದಕ್ಕೆ ಸೈಲೆಂಟಾಗಿ ಹಂಗೆ ತೋರಿಸ್ಕೊಟ್ವಿ ನಿಮಗೆ. ಚೆನ್ನಾಗಿತ್ತಲ್ವ? ಹಾಗೆ ಅದು ಆ ಕಡೆ ಇತ್ತು. ಸೊ ಅಷ್ಟರಲ್ಲಿ ನಮ್ಮಮ್ಮ ಅವರು ಕೆರೆಯಿಂದ ಹಸುಗಳನ್ನ ಹೊಡ್ಕೊಂಡು ಬಂದರು. ಹಸುಗಳು ಎಮ್ಮೆ ಎಲ್ಲ ಮೇಯ್ಸಕ್ಕೆ ಹೋಗಿರ್ತಾರಲ್ಲ, ಅವನ್ನೆಲ್ಲ ಹೊಡ್ಕೊಂಡು ಬಂದರು. ಲಾಸ್ಟಿಗೆ ಸ್ವಲ್ಪ ಮೈ ಬಿಸಿಯಾಗಿತ್ತು, ಅದಕ್ಕೋಸ್ಕರ ಅಲ್ಲೇ ಮನೆಯಲ್ಲೇ ನಮ್ಮ ಮನೆಯಲ್ಲೇ ಇದ್ಲು ಸ್ವಲ್ಪ. ಈಗ ಸ್ವೆಟ್ರ್ ಹಾಕ್ಬಿಟ್ಟು ಮತ್ತೆ ಕರ್ಕೊಂಡು ಬಂದೆ ಹೊರಗಡೆ, ಆಟ ಆಡ್ತಾ ಇದ್ಲು. ಅದಕ್ಕೆ ಈ ಹಸುಗಳೆಲ್ಲ ಬಂದ್ವಲ್ಲ, ಎಮ್ಮೆ ಅವೆಲ್ಲ ಒಂದೇ ಸಾರಿ ಬಂದುಬಿಟ್ವು. ಇನ್ನು ರೋಜಾ ಒಬ್ಬಳೇ ಒದ್ದಾಡ್ತಾ ಇದ್ಲು ಕಟ್ಟಾಕೋದಕ್ಕೆ. ಅದಕ್ಕೆ ನಾನು ಕಟ್ಟಾಕ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಎಮ್ಮೆ ನೋಡಿ ಸೊ ಈ ಕಡೆ ಕೆಳಗಡೆ ದಾರಿಗೆ ಹೋಗಕ್ಕೆ ಬಂತು. ಅದಕ್ಕೆ ನಾನೇ ಇಟ್ಕೊಂಡು ಹೋಗಿ ಕಟ್ಟಾಕೋಣ ಅಂತ ಕಟ್ಟಾಕೋದೆ.
ಈಗ ರೋಜನು ಮತ್ತು ಲಾಸ್ಯ ಈ ತಾತ ಮೂವರು ಸುಮ್ಮನೆ ತಮಾಷೆಗೆ ಜಗಳ ಮಾಡ್ತಾಯಿದ್ರು. ಸೊ ದುಡ್ಡು ಕೊಡಲ್ಲ ನಿನ್ಗೆ ಹೋಗು ಅಂತಂದು ತಾತ ಅಂತ ಇದ್ದರೆ, ಲಾಸ್ಯ ನೋಡಿ ನನಗೆ ಕೊಡಬೇಕಷ್ಟೇ ಅಂತಂದು ಕೈ ಹೆಂಗಂತ ಅವಳೆ. ಸೊ ಕೊಡಲಿಲ್ಲ ಅಂದರೆ ಬೇಡ ಹೋಗು ಅಂತಂದು ಹೋದ್ಲು. ಸೊ ಮಾನ್ವಿಕನ್ ಕೊಡ್ತೀನಿ ಅಂತ ಆ ತಾತ, ಲಾಸ್ಯ, ಮಾನ್ವಿಕು ಮೂರು ಜನ ತುಂಬ ಕ್ಲೋಸ್ ಆಗಿರ್ತಾರೆ ಡೇ ಫುಲ್ಲು. ಹಾಗೆ ಜಗಳನೂ ಹಂಗೆ ಮಾಡ್ಕೊತಾ ಇರ್ತಾರೆ ಮೂರು ಜನನು. ಸೊ ಅವರು ಆ ತಾತ ಬಂದು ನಮಗೆ ಕಂಪ್ಲೇಂಟ್ ಹೇಳೋದು. ಚೆನ್ನಾಗಿರುತ್ತೆ ಅಲ್ವಾ ಈ ರೀತಿ. ನಮಗೆ ಅಂತೂ ಇವ್ರ ಮೂವರಿಂದ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗ್ತಾ ಇರುತ್ತೆ. ಹಾಗೆ ನೋಡಿ, ಇದು ದೊಡ್ಡ ಹಸು. ಇದಕ್ಕೆ ಮೊನ್ನೆ ಯಾವುದೋ ಒಂದು ಹಸು ಇರ್ಬಿಟ್ಟಿತ್ತು ಆ ಕಡೆ. ಆ ಕೊಂಬಲ್ಲಿ ಒಕ್ಕಳ ಇರುತ್ತಲ್ಲ ಅಲ್ಲಿಗೆ ಪಾಪ ಅದು ನೋವಾಗ್ಬಿಟ್ಟೈತೆ. ನನ್ನ ತಮ್ಮ ನೈಟ್ ನೈಟೇ ಆಯಿಂಟ್ಮೆಂಟ್ ಎಲ್ಲ ತಂದು ಹಚ್ಬಿಟ್ಟ. ಅವನಿಗೆ ಕೋಪ ಬಂದೈತೆ, ದೊಡ್ಡ ಹಸುಗೆ ಬೇರೆ ಹಾಲು ಕಡಿಮೆ ಆಗ್ಬಿಡುತ್ತೆ ಅಂತಂದು ಬೇರೆಯವ್ರ ಹಸು ಇರ್ದಿರೋದು. ಅದಕ್ಕೆ ಅದನ್ನು ಹಚ್ಚಕ್ಕೆ ಅಂತಂದು ಅವ್ನು ತೊಗೊಂಡು ಬಂದ. ಅಷ್ಟರಲ್ಲಿ ನಾನು ಎಮ್ಮೆ ಕಟ್ಟಾಕ್ತಾಯಿದ್ದೀನಿ. ಇದೇ ಎಮ್ಮೆ ನಮಗೆ ಕಾಫಿಗೆ ಮತ್ತು ಇದಕ್ಕೆ ಯಾವುದು ಮೊಸರು ಎಲ್ಲ ಹಾಲು ಕೊಡೋವಂಥದ್ದು, ಮೊಸರಿಗೆ ಎಲ್ಲನೂ ತುಂಬ ಚೆನ್ನಾಗಿರ್ತೀನಿ. ಇನ್ನು ಸ್ವಲ್ಪ ದಿನ ಅಷ್ಟೇ ಹಾಲು ಕೊಡೋದು, ಭಾಳ ದಿನದಿಂದ ಕರೀತಾ ಇದ್ದಾಗಲೇ. ಸೊ ನೋಡಿ ಎಷ್ಟು ಚೆನ್ನಾಗೈತಲ್ಲ ಇದು ನಮ್ಮಪ್ಪ ಅವ್ರದ್ದು ಎಮ್ಮೆ. ಅಂದರೆ ನಮ್ಮಮ್ಮ ತಗೊಂಡಿರೋ ಅಂಥದ್ದು ಇದು ಎಮ್ಮೆ. ಚಿಕ್ಕ ಮರಿ ಇದ್ದಾಗ ತಗೊಂಡಿದ್ದಿದ್ದು. ಇವಾಗ ನೋಡ್ರಿ ಹಾಲು ಕೊಡ್ತಾ ಐತೆ. ಒಂದು ಮರಿನೂ ಐತೆ ಇದಕ್ಕೆ. ಅಂದರೆ ಒಂದು ಕರು, ಕೋಣ ಕರುನೂ ಏನೋ ಇದೆ. ಹೌದು, ಹೆಣ್ಣುದಲ್ಲ ಗಂಡದು, ಕೋಣ್ಗರ ಅಂತಾರೆ ಅದನ್ನು. ಸೊ ಅದಿದೆ. ಅದಕ್ಕೆ ಇದನ್ನ ಕಟ್ಟಿಬಿಟ್ಟು ಸ್ವಲ್ಪ ಹುಲ್ಲು ಹಾಕಿದ್ವಿ, ಒಣಹುಲ್ಲು. ಅದನ್ನು ತಿನ್ನೋಕ್ಕೆ ಅಂತ ಏನು ಇಷ್ಟಪಡ್ತಾ ಇತ್ತು ಅದಕ್ಕೆ ತಿನ್ನಲಿ ಅಂತ ಈಗ ಕಟ್ಬಿಟ್ಟು ಆ ಕಡೆ ಸೈಡ್ಗೆ ಹೋಗೋ ಅಷ್ಟರಲ್ಲಿ ಮತ್ತೆ ಇದು ಲಾಸ್ಯನೋ ಮತ್ತು ತಾತ ಮತ್ತೆ ಜಗಳ ಹಿಡಿದಿದ್ರಲ್ಲಿ. ಸೊ ಅದಕ್ಕೆ ನಾನು ಬಗೆಹರ್ಸೋಣ ಅಂತಂದು ಹೋದರೆ ಅವಳು ಬಿಡ್ತಾಯಿಲ್ಲ. ಇದು ಮೊಬೈಲಲ್ಲೇನೋ ನೋಡಿಬಿಟ್ಟಿದ್ದಾಳೆ. ಸೊ ಡಿಪ್ಸ್ ಹೊಡೆದ್ಬಿಟ್ಟು ಹೋಗಿ ಮಕ್ಕಳು ಹಿಂಗೆ ಗುದ್ದೋದು ಹೊಟ್ಟೆಗೆ. ಸೊ ಆ ಥರ ಪಂಚ್ ಕೊಡ್ತಾವಳ ತಾತನಿಗೆ ಹೋಗ್ಬಿಟ್ಟು. ಆ ರೀತಿ ಮಾಡಬಾರ್ದಮ್ಮ ಅಂದರೆ ಮತ್ತೆ ನೋಡ ತಾತ ನನ್ನ ಮೇಲೆ ಬರ್ತೈತೆ ಅಂತಂದು ಹೇಳ್ತಾ ಇತ್ತು. ಅದಕ್ಕೆ ಹಾಯ್ ಮಾಡು ನೋಡು, ಕ್ಯಾಮ್ರಾ ಮಾಮ ವೀಡಿಯೋ ತೆಗಿತೈತೆ, ಹಾಯ್ ಮಾಡು ಅಂತ ಅಂದರೆ ಹ್ಞೂ ನಾನು ಮಾಡಲ್ಲ ಅಂತಂದು ಹೇಳ್ತಾ ಇದ್ಲು. ನೀನು ಮಾಡಿಲ್ಲ ಅಂದರೆ ನಾನು ಕರ್ಕೊಂಡು ಹೋಗಲ್ಲ ಎಲ್ಲನೂ ಅಂತಂದು ಹೇಳಿದೆ. ಅಷ್ಟರಲ್ಲಿ ಹಾಯ್ ಮಾಡ್ತೀನತ್ತೆ ಅಂತಂದು ಹಿಂದೆ ಹಿಂದೆ ಓಡಾಡ್ತಾ ಇದ್ಲು. ಮತ್ತು ಹಾಯ್ ಮಾಡು ಅಂತ ಅಂದರೆ ನೋಡಿ ಹಾಯ್ ಮಾಡ್ತಾಳೆ. ಭಾಳ ನಾಚಿಕೆ ಸ್ವಭಾವ. ಅದರಲ್ಲಿ ತಾತ ಸ್ವಲ್ಪ ರೇಗಿಸ್ತಾ ಇರ್ತಾನೆ ಯಾವಾಗಲೂ ಅವಳ. ಹಿಂಗೆ ಇನ್ನು ಸಂಜೆ ಟೈಮ್ ಆದರೆ ಈ ರೀತಿ ಕೆಲಸಗಳು ನೋಡಿ, ಆ ರೀತಿ ನಿಂತ್ಕೊಳ್ಳೋದು. ಒಂದು ಎರಡು ಮೂರು ಡಿಪ್ಸ್ ಹೊಡೆದ್ಲು, ಅದನ್ನು ತೆಗಿಲಿಲ್ಲ ವೀಡಿಯೋ ಎಲ್ಲ ಮಿಸ್ ಮಾಡ್ಕೊಂಡವ್ರೆ. ಆಮೇಲೆ ಹಂಗೆ ಗುರಾಯಿಸ್ಕೊಂಡು ಹೋಗೋದು, ಆ ತಾತನ ಹೊಡಿಯೋದು. ಸೊ ಆ ರೀತಿ ಕೆಲಸಗಳು ಮಾಡ್ತಾಳೆ. ತುಂಬ ತಮಾಷೆಯಿಂದ ಇರುತ್ತೆ ಮಕ್ಕಳ ಜೊತೆ ಆಟ ಆಡೋದು ನೋಡಿ. ಸೊ ನಾನು ಅದು ವೀಡಿಯೋ ಹೊಡೆಯೋದೆಲ್ಲ ತೆಗ್ದಿಲ್ಲ. ಸೊ ಆ ರೀತಿ ತೆಗಿಬಾರ್ದಲ್ವ, ಹಾಗಾಗಿ ಅದು ತಮಾಷೆಗೆ ಅವರಿಬ್ಬರು ಈ ಥರ ಇದು ಮಾಡ್ತಿರ್ತಾರೆ. ಸೊ ಅದಕ್ಕೆ ನಾನು ಕರ್ಕೊಂಡೆ, ಆ ರೀತಿ ಎಲ್ಲ ಇದು ಮಾಡಬಾರ್ದು ಅಂತ ಕರ್ಕೊಂಡ್ರೆ ಅವಳು ಮತ್ತೆ ಆ ತಾತ ನನ್ನ ರೇಗಿಸ್ತಾನೆ, ದುಡ್ಡು ಕೊಡಲ್ಲ ಅಂತಾನೆ ಅಂತಂದು ಹೇಳ್ತಾ ಇದ್ಲು. ಸೊ ಹಂಗೆ ಅಷ್ಟರಲ್ಲಿ ಸ್ವಲ್ಪ ಬೆಡ್ಶೀಟ್ ಬಂದರು ಮಾರ್ಕಂತ. ನನಗೆ ನಿತಿನ್ಗೂ ಮತ್ತು ಅರವಿಂದನ್ಗೆ ಒಂದು ಬೆಡ್ಶೀಟ್ ಬೇಕಾಗಿತ್ತು. ಸೊ ನೋಡಿ ಚೆನ್ನಾಗಿತ್ತು, ಕಲರ್ ಚೆನ್ನಾಗಿತ್ತು. ಅದಕ್ಕೋಸ್ಕರ ಇದೊಂದು ತಗೊಳ್ಳೋಣ ಅಂತಂದು ಹೇಳ್ಬಿಟ್ಟು ಕೇಳಿದ್ರೆ, ಇದನ್ನು ಇವರು ಮಹಾರಾಷ್ಟ್ರದಿಂದ ಬಂದಿರೋದಂತೆ. ಈ ಕಡೆ ಬಂದು ಸುಮಾರು 10 ವರ್ಷ ಆಗಿದೆ ಅಂತಾಗ್ಲೇ. ತೆಲುಗು ಅದು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು ಅಂದರೆ ಭಾಷೆ ಚೆನ್ನಾಗಿ ಕಲ್ತಿದ್ದಾರೆ ಇವರು. ಹಿಂದಿಯವ್ರು ಆಗಿದ್ರು ತುಂಬ ಚೆನ್ನಾಗಿ ಭಾಷೆ, ನಮ್ಮ ಭಾಷೆಗಳೆಲ್ಲ ಕನ್ನಡ, ತೆಲುಗು ಎಲ್ಲ ಕಲ್ತಿದ್ದಾರೆ. ಹಾಗೆ ಇದಕ್ಕೆ 700 ಹೇಳ್ತಾಯಿದ್ರು. ಇಲ್ಲ, ಅದು ಅಷ್ಟೊಂದು ವೆಯ್ಟ್ ಇಲ್ಲ, ಸ್ವಲ್ಪ ತೆಳುವು ಇದೆ, ನಮ್ಮ ಅಮ್ಮವ್ರು ತಗೊಂಡ್ರೆ ಚೆನ್ನಾಗಿತ್ತು. ಸೊ ಅದಕ್ಕೆ ನಾವು ಬಾರ್ಗಿನ್ ಮಾಡ್ತಾಯಿದ್ವಿ. ಸೊ ಫೈನಲ್ 300 ಕೊಡ್ತೀವಿ ಅಷ್ಟೇ ಅಂತಂದು ಹೇಳಿದ್ವಿ. ಇಲ್ಲ, 300 ಆಗಲ್ಲ, 400 ಕೊಡ್ರಿ ಅಂತ ಅವರು. ಸೊ ಇಲ್ಲ ಇಲ್ಲ ಅಂತಂದು ಹೇಳ್ಬಿಟ್ಟು ಕೊನೆಗೆ 350 ತೊಗೊಳ್ಳೋವರೆಗೂ ಬಿಡಲಿಲ್ಲ ಅವರು. 350 ಕೊಟ್ವಿ ಬೆಡ್ಶೀಟ್ಗೆ. ಚೆನ್ನಾಗಿದೆ. ಸೊ ನನ್ನ ನಿತಿನ್ಗೂ ಅರವಿಂದ್ಗೂ ಇದನ್ನು ಕೊಡ್ತೀನಿ ನೋಡಿರಿ 300ಗೆ ಅಂತಾರೆ. ಸೊ ಅದು ನಾನು ತೊಗೊಂಡಿದ್ದು 150 ತೊಗೊಂಡಿದ್ದೀವಿ. ಆ ಥರ ಬೆಡ್ಶೀಟು ಒಂದಿದೆ, ಅದನ್ನೇ ನಾವು 200 ರೂಪಾಯಿ ಕೊಡ್ತೀವಿ, ನಮ್ಗೆ 200 ರೂಪಾಯಿ ಕೊಡು, ನಾವಿನ್ನೂ ಅದನ್ನು ಯೂಸೇ ಮಾಡಿಲ್ಲ ಅಂತ ನಮ್ಮ ಮನೆಯವರು. ಸೊ ಹಂಗೆ ವ್ಯಾಪಾರ ಅಂದಮೇಲೆ ಈ ಥರ ತಗೋಬೇಕು ಒಂದಷ್ಟು ಅಂದಮೇಲೆ ಬಾರ್ಗಿನ್ ಅನ್ನೋದು ಮಾಡೇ ಮಾಡ್ತಾರೆ ಎಲ್ರೂ. ಹಾಗೆ ನಾವು 350 ಕೊಟ್ಟು ಆ ಬೆಡ್ಶೀಟ್ ತೊಗೊಂಡ್ವಿ. ತೊಗೊಂಡಾದಮೇಲೆ ಈಗ ಸಂಜೆ ಆಗಲೇ ಒಂದು 8 ಗಂಟೆ ಆಗಿತ್ತು. ಆವಾಗ ರೈಸ್ ಮಾಡೋಣ ಅಂತ, ಸಾಂಬಾರಿತ್ತು, ಪಪ್ಪು ಸಾಂಬಾರು, ರೈಸ್ ಮಾಡೋಣ ಅಂತ ಕೂತಿದ್ರೆ ಇಲ್ಲಿ ರೋಜನು ಮತ್ತು ನನ್ನ ತಮ್ಮ ಬಂದಿದ್ದರು. ಅವ್ರ ಜೊತೆ ಮಾತಾಡ್ತಾ ರೈಸ್ ಮಾಡ್ಕೊಂಡು ತಿಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye bye.